ನಮಸ್ಕಾರ ಸ್ನೇಹಿತರೆ, ನಾವು ಭಗವದ್ಗೀತೆಯ ಸರಣಿಕೆಯನ್ನು ಶುರು ಮಾಡಿದ್ದೇವೆ. ಆದರೆ ಅದನ್ನು ಆಸ್ವಾದಿಸಬೇಕು ಅಥವಾ ಅದನ್ನು ತಿಳಿದುಕೊಳ್ಳಬೇಕು ಅಥವಾ ಅದರ ಜ್ಞಾನವನ್ನು ನಾವು ಪಡೆದುಕೊಳ್ಳಬೇಕಾದ್ರೆ ನಮ್ಮಲ್ಲಿ ಒಂದು ಸಮಾಧಾನದ ಚಿತ್ತ ಬೇಕಲ್ವ? ಹಾಗಾಗಿ ಸಾಹಿತ್ಯವನ್ನು ಆಸ್ವಾದಿಸುವುದು ಹೇಗೆ ಎನ್ನುವುದನ್ನು ಇಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಸಾಹಿತ್ಯವನ್ನು ಆಸ್ವಾದಿಸಬೇಕೆಂದರೆ ಏನು ಬೇಕು ಗೊತ್ತಾ? ಒಂದು ಸಮಾಧಾನವಾದ ಚಿತ್ತ. ತೀರಾ ಸಾಧಾರಣ ಅನ್ನಿಸುವ ಸಾಲುಗಳು ಕೂಡ ಶೇಷ ಅಂತ ಅನ್ನಿಸೋಕೆ ಪ್ರಾರಂಭವಾಗುತ್ತೆ. ಒಂದು ಉದಾಹರಣೆ, ಯಾಕಳುವೆ ಎಲೆ ರಂಗ ಬೇಕಾದ್ದು ನಿನಗೀವೆ, ನಾ ಕೆಮ್ಮೆ ಕರೆದ ನೊರೆ ಹಾಲು, ನಾ ಕೆಮ್ಮೆ ಕರೆದ ನೊರೆ ಹಾಲು ಸಕ್ಕರೆ ನೀ ಕೇಳಿದಾಗ ಕೊಡುವೇನು. ಸಮಾಧಾನದಲ್ಲಿ ತಾಯಿ ಹೇಳ್ತಾ ಇರುವುದೇನು? ನೀನು ಅಳಲಿಲ್ಲ ಎಂದರೆ ಏನು ಕೊಡ್ತೀನಿ? ನಾ ಕೆಮ್ಮೆ ಕರೆದ ನೊರೆ ಹಾಲು. ಸಾಧಾರಣವಾದ ಬದುಕಿ ವಿಶೇಷ ಅಂದರೆ ಏನು? ನೀರಿನ ಬದಲು ಹಾಲು. ಇನ್ನೂ ಸರಳವಾಗಿ ಹೇಳೋಕೆ ಆಗಲ್ಲ. ಇದು ನಮ್ಮ ಭಾಷೆಯ ವಿಶೇಷತೆ ಮತ್ತು ಸರಳತೆ. ಇದನ್ನು ಆಸ್ವಾದಿಸಲಿಕ್ಕೆ ನಮ್ಮಲ್ಲಿರಬೇಕು ಸರಳತೆ. ಆದರೆ ನಮ್ಮ ಚಿತ್ತ ಎಲ್ಲಿರುತ್ತೆ? ಇನ್ನೇನು ಮತ್ತೇನು ನಾಳೆ ಏನು ಎಂಬ ಚಿಂತೆಯತ್ತ ನಮ್ಮ ಜೀವನದ ಆಸ್ವಾದವನ್ನು ನಾವು ಕಳೆದುಕೊಳ್ತಾ ಇದ್ದೇವೆ. ಅದಕ್ಕೆ ಡಿ ವಿ ಜಿಯವರು ಹೇಳ್ತಾರೆ, ಇನ್ನೇನು ಮತ್ತೇನು ಗತಿಯೆಂದು ಬೆದರದಿರು, ನಿನ್ನ ಕೈಯೊಳಗಿಹುದೇ ವಿಧಿಯ ಲೆಕ್ಕಣಿಕೆ. ಏನಂತೀರಿ? ಮತ್ತೆ ಸಿಗೋಣ.